ಸಾರಿ ವೀಕ್ಷಕರೇ, ನಮ್ಮೂರಾಗ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನಮ್ಮ ಗಾದಿಗ್ನೂರಾಗ ಸುತ್ತಮುತ್ತ ಹಳ್ಳಿಲಿ ಎಲ್ಲೂ ಇಲ್ಲ ರೀ. ನಮ್ಮ ಗಾದಿಗ್ನೂರಾಗ ಟವರ್ ಸಿಗ್ತಿಲ್ರಿ. ಏನಕ್ಕಂದ್ರ ಅಂದ್ರ ಟೆಂಡರ್ ತಗೊಬೇಕಂತ ಅದಕ್ಕಾಗಿ ಅವರು ತಗೊಂಡಿಲ್ರಿ. ನಾವು ಹೊರಗಡೆ ಬಂದಾಗ ವಿಡಿಯೋ ಮಾಡಕತ್ತಾವಿ, ಎಲ್ಲರೂ ಸಹಕರಿಸ್ಬೇಕ್ರಿ ನಮ್ಮ ಚಾನಲ್ನ. ಅಂತೂ ಇಂತೂ ಆ ಬ್ಯಾಗ್ನ ಎಲ್ಲೋ ಸಿಟ್ಬಿಟ್ಟಿನಿ. ಇವ್ರು ನಮ್ಮ ಮನೆಗೆ ಬಂದು ಹುಡಿಕೊಂಡ್ರು ಸಿಗಲ್ಲ. ಅಬ್ಬೋ, ನಂಗಂತೂ ಭಲೇ ಖುಷಿ ಆಗ್ತಿದೆ. ಅದ್ರಾಗ ಲಾಟ್ರಿ ಟಿಕೆಟ್ ಇದೆ, ಲಕ್ಷ ಲಕ್ಷ ಹೊಡಿತೀನಿ ನಾನು.
ಎಲ್ಲ ಹೋಗಿದ್ದೆ ಲಕ್ಷ್ಮಿ? ಮೂರತ್ತು ಹೊರಗಡೆ ತಿರ್ಕೊಂಡು ನಿಂತ್ಕೊಳ್ಳೋದೇನಾ? ಮನ್ಯಾಗೇನು ಬದುಕಿಲ್ಲ ಬಾಳಿಲ್ಲ ಏನಿಲ್ಲೇನ ನಿನ್ಗ? ಹಾಂ, ಮನೆ ಒರೆಸ್ಬೇಕು, ಬಂಡೆ ತಿಕ್ಬೇಕು, ಏನೋ ಮಾಡೋದು ನೀನು? ಹಾಂ, ಮುಸ್ರೆ ತಿಕ್ಬೇಕು, ಎಂಥದ ಮಾಡೋದು ನೀನು?
ಅಯ್ಯೋ ಅತ್ತೆ, ನಾನು ಮನೆಯಾಗೆ ಇದ್ನಲ್ಲತ್ತೆ. ಏ ನಾನು ಮಲ್ಕೊಂಡಿದ್ದೆ ಕಣ, ನೀವೇ ನೋಡಿಲ್ಲ ರೂಮಿಗೆ ಬಂದು. ನನ್ನ ಮೇಲೆ ಯಾಕೆ ಹಿಂಗ್ ರೇಗ್ತೀರಾ?
ಏನು ನೀನು ಮನೆ ಒಳಗೆ ಮಲ್ಕೊಂಡಿದ್ದ? ನಾನೇ ನೋಡಿಲ್ವೇನೋ ತಗ. ಸರಿ, ಹೊರಗಡೆ ಬಟ್ಟೆ ಒಣಗಾಕಿನಿ, ಬೇಸ್ ಗಾಳಿಗ ಒಣಗಿರ್ಬೇಕು, ಈ ಎತ್ಕೊಂಬರೋಗ ಹೋಗಿ.
ಏ ಅತ್ತೆ, ನೀ ಬರೋ ಹೊತ್ತು ನಂಗೆ ನೋಡ್ಕೊಂಬಂದಿಲ್ಲ, ಅಲ್ಲಿ ಯಾವ ಬಟನ್ ಇಲ್ಲ, ಹೋಗಿ ನೋಡೋಗು. ನಾನು ಆಗ್ಲೇ ತಂದು ಮಡ್ಚಿ ಐರನ್ ಮಾಡಿ ಎತ್ತಿಕ್ಕೀನಿ, ನಿನ್ ಬೀರು ನಂಗೆ ಮಡ್ಚಿಕ್ಕಿನಿ, ನೋಡಿ ಬರೋಗ್ ಹೋಗಿ.
ಏನು ನೀನು ನನ್ನ ಬಟ್ಟೆನ ಮಡ್ಚಾಕ್ಬಿಟ್ಟು ಯಾಗ್ಲಿ? ಯಾವಾಗ ಬಂದಿದ್ಲು ಇವಳು? ನನಗೆ ತಲೆ ಕೆಡಕತ್ತೈತಲ್ಲ. ಹ್ಞೂ ಸರಿ, ನಾನು ನೋಡಿ ಬರ್ತೀನಿ ಇರು.
ಓಹೋ, ಇದ್ಯಾಕೆ ಜಯಮ್ಮ ನಮ್ಮನೆ ಹತ್ರ ಹುಡಿಕೊಂಬಂದ್ಬಿಟ್ಟಿಯಾ? ಏನೇ ಬೇಕು ನಿನ್ಗ?
ಏ ಏ ಏ ಲಕ್ಷ್ಮಿ, ನನ್ನ ಬ್ಯಾಗೆಲ್ಲ ಎಲ್ಲೇ? ನನ್ನ ಬ್ಯಾಗೆಲ್ಲ ತಿಕ್ಕ ಮುಚ್ಕೊಂಡು ಹೇಳ್ಬಿಡು, ಇಲ್ಲ ಅಂದ್ರೆ ಸರಿಯಾಗಿ ಓದಬಿಡ್ತೀನಿ ನೋಡು. ನನ್ನ ಬ್ಯಾಗ್ ಕೊಡು, ಕೊಡೆ.
ಏನೋ ನಿನ್ ಬ್ಯಾಗ್ನ ನಾನು ಎತ್ಕೊಂಬಂದಿ, ನಮ್ಮ ಮೆಟ್ಟರಿ ಮಟ್ಟ ಕುಡಿತೀನಿ ಮಗಳ. ಬ್ಯಾಗ್ ಗೀಗಂದಿ ಅಂದ್ರ ಯಾವ ಬ್ಯಾಗೆ? ಯಾವ್ದು ಕೊಡ್ಬೇಕೆ? ನಾನು ಯಾವ್ದು ಎತ್ಕೊಂಬಂದಿಲ್ಲ ಕಣ, ಹೋಗು. ಬೆಳಗ್ಗೆಯಿಂದ ಮೂರೊತ್ತು ಮನೆಯಾಗೆ ಇವನು ಯಾವ ಬ್ಯಾಗ್ ಎತ್ಕೊಂಬರ್ಲಿ? ನಾಟಕ ಮಾಡ್ತೀನಿ ನನ್ನ ಹತ್ರನೇ.
ಏ ಜಯಮ್ಮಕ್ಕ, ಈವಕನೇ ಹಿಡ್ಕೊಂಬಂದಿದ್ದು ಲಕ್ಷ್ಮಕ್ಕನಿಯೇ ಕೈಯಾಗ ಉಸ್ಕೊಂಬಂದ್ಲು. ನಾನೇನು ಅಂತ ಕೇಳ್ದಿ, ಬ್ಯಾಗು ಚೀಲ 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 ಅಂತ ಬತ್ತಳ, ಏನು ಕೈಯಲ್ಲಿ ಹಿಡ್ಕೊಂಡ್ರೆ ಅದು ಕಾಣಕ್ಕಿಲ್ಲ ಅಂತೇಳಿ. ಏನು ಇವಳು ದೊಡ್ಡ ಬ್ಯಾಗ್ ಹಿಡ್ಕೊಂಬತ್ತಿದ್ಲು, ಕಾಣಲ್ಲ ಅನ್ನೋ ಥರ ಚೀಲ ಇದು, ನನ್ನ ಮನೆದು ಚೀಲ, ಪಿಂಕ್ ಕಲರ್ ಚೀಲ ಅಂತ ಬತ್ತಳ ಇವಳು ಹಿಡ್ಕೊಂಬಂದಿದ್ದು. ನಿನ್ನ ಬ್ಯಾಗ್ ನೀ ಯಾಕನಕ ನಾನೇ ನೋಡೀನಿ.
ಇದೇನಪ್ಪ ಇದು, ಸುಧನ್ ಕೈಗೆ ತಗೊಳಕಂಬಿಟ್ನಾ? ಈಕೆ ನೋಡಕ್ಕಿಲ್ಲ ಅಂತ ಅನ್ಕೊಂಡಿದ್ದೆ, ಹೆಂಗ್ ನೋಡಲ್ಲ ಇಲ್ಲ ಹುಡಿ. ಏನೋ ಮಾಡೋದೀಗ, ಹೆಂಗಾದ್ರೂ ಮಾಡಿ ಬಚಾವ್ ಆಗ್ಲೇಬೇಕಲ್ಲ. ದೊಡ್ಡ ಜಗಳ ತೆಗೆದು ಬಿಡಮ್ಮ, ಅದು ಇದು ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರ, ಹೋಗ್ಬಿಡ್ತಾರ. ಓಹೋ, ಕಳ್ಳಂಗನ್ ಕೊಳ್ಳನೆಪ್ಪ ಅಂತ ಈ ಲೌಡಿ ಮುಂಡೆ ಬಂದವಳ ಹೇಳಕ್ಕ. ಹಾ, ಎದಕ್ಕೆ ಬಂದಿ, ಎದಕ್ ಬಂದಿ? ತಿಕಾ ಮುಚ್ಕೊಂಡು ಹೋದ್ರ ಸರಿ, ಇಲ್ಲ ಅಂದ್ರೆ ಮೆಟ್ಟರಿ ಮಟ್ಟ ಕೊಡ್ತು ಬಿಡ್ತೀನಿ ಮಗಳ ನೀನು. ಓ ಬಂದವಳೆ ನಮ್ಮನೆ ವಿಚಾರ ಮಾತಾಡಕ್ಕ. ಎಲೆ ಎತ್ಕೊಂಬಂದಿ? ನಮ್ಮ ಅತ್ತೆನ್ ಕರ್ದ್ ಕೇಳಬೇಕಲ್ಲ, ಇಲ್ಲ ನಮ್ಮ ಮನೆಯೆಲ್ಲ ಹುಡಿಕಲ್ರೆ ನಮ್ಮ ಮನೆಯಾಗ ಇಟ್ಟಿನ ಅಂತೇಳಿ. ಓ ಬಂದ್ಬಿಟ್ಟವ್ರೆ ಇಲ್ಲಿ.
ಏ ಸುಧಾ, ಈಕಿ ಜೊತೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಇವ್ರ ಮನೆಯೆಲ್ಲ ಫಸ್ಟ್ ಹುಡಿಕೊಂಬರು ಬಾ. ಬ್ಯಾಗ್ ಏನಾರು ಇರ್ಬೇಕಲ್ಲ, ಈ ಲೌಡಿಗೆ ಮೆಟ್ಟು ಮೆಟ್ಟರಿ ಮೆಟ್ಟು ಕುಡಿತೀನಿ ಬಾ. ಹ್ಞೂ ಕಣ್ ಜಯಮ್ಮಕ್ಕ, ಇವು ಈಕಿನೇ ಎತ್ಕೊಂಬಂದಿರೋದು, ನಾನೇ ಕಣ್ಣಾರ ನೋಡೀನಿ. ನಾನು ನನ್ನ ಕಣ್ಣೇನು ನನಗೇನು ಕಣ್ ಕಾಣಿಸ್ದಂಗೇನಿಲ್ಲ, ಅಗ್ಲುಗುರ್ಲಿ ಏನೋ ಅಂತಾರಲ್ಲ, ನಿರ್ಲ್ಗಣ್ಣು ಅಂತಾರಲ್ಲ, ಹಂಗೇನು ಪೊರಗಿರ ಬಂದಿಲ್ಲ ನನ್ಗೆ. ನಂಗೆ ಬೇಸ್ ಕಣ್ ಕಾಣ್ತಾವ. ಈಕಿನೇ ಈಕಿನೇ ಎತ್ಕೊಂಬಂದಿರೋದು, ನಾನು ಬೇಸ್ ನೋಡೀನಿ, ಇವಳೇ ಎತ್ಕೊಂಬಂದಿರೋದು.
ಓಹೋ, ನಿನ್ ಗಂಡ ಎಲ್ಲ ಹೊರಗೋಗಿರ್ಬೇಕು, ಅದಕ್ಕೆ ಈಕಿ ಜೊತೆ ಬಂದೀಯ. ಇಲ್ಲ ಅಂದ್ರೆ ಸಾವುಕಾರ ನಿನ್ನ ಬಿಡ್ತಿದ್ದು, ಮೆಟ್ಟರಿ ಮಟ್ಟ ಹೊಡೆದು ಮನೆ ಒಳಗೆ ಎತ್ಕೊಳ್ಳೋಣ. ಎದಕ್ಕೆ ಮಾತಾಡ್ತಿ ನನ್ ಬಗ್ಗೆ ನೀನು? ಎದಕ್ ಮಾತಾಡ್ತಿ? ಏನ್ ನೋಡ್ರೊಳಂಗ? ಹೋಗೆ ಹೋಗು ಸುಮ್ಕ, ನೀನ್ ನೋಡಿಲ್ಲ ಮಾಡಿಲ್ಲ, ನನ್ ಕರ್ಸಕ್ ಬರ್ಬೇಡ ಇಲ್ಲಿ.
ಹ್ಞೂ ನೋಡಿಲ್ಲ ಕಣ, ನೋಡಿಲ್ಲ. ಹಿಂಗೋಗಿ ಮನೆ ಒಳಗ ಎಲ್ಲ ಹುಡಿಕೊಂಬತ್ತೀವಿ, ಬೀರು ತವಿಂದ ಅಟ್ಟ ತವಿಂದ ಎಲ್ಲ ಹುಡಿಕೊಂಡು ಸಿಕ್ದಾಗಲ್ಲ ಜಯಮ್ಮಕ್ಕ ನಿನ್ ತಿಥಿ ಕಾಣಿಸೋದು, ಬಂದೇ ಇರು.
ಏ ಬೆಳಿಗ್ಗೆಯಿಂದ ಮನೆಯಾಗೆ ಇವ್ನಿ, ನಾನ್ ಬಟ್ಟೆ ಎಲ್ಲ ಐರನ್ ಮಾಡಿ ಎತ್ತಿಕ್ಕಿ ಇವಾಗ ತಾನೇ ಕುಂತೀನಿ, ಈಗ ಬಂದ್ ನಾಟಕ ಮಾಡ್ತೀರಿ ನನ್ನ ಎದುರುಗ? ನಾನೇ ಒಬ್ಬಾಗ್ನ ಎತ್ಕೊಂಡಿನಿ, ಯಾವ್ದು ಎತ್ಕೊಂಡಿಲ್ಲ ಅಂತ ಹೇಳಕತ್ತಿಲ್ಲ, ಹೋಗ್ರೆ ಸುಮ್ನೆ.
ಓಹೋ, ನೀನು ಜಗಳ ಮಾಡಿದ ತಕ್ಷಣ ಬಿಟ್ಬಿಡ್ತಾರೆ ಅಂತ ಇಲ್ಲಿ ಯಾರು ಅನ್ಕೋಬೇಡ. ನಾನು ಮನೆಯೆಲ್ಲ ಹುಡುಕೆ ಎತ್ಕೊಂಬತ್ತೀನಿ, ಸುಮ್ ಕುಂದ್ರು, ಸಿಕ್ಬೇಕಲ್ಲ ಅವಾಗ ತಾನೇ ಇರೋದು ನಿನ್ಗ. ಏ ಬಾರೆ ಸುಧಾ, ಮನೆಯೆಲ್ಲ ಹುಡಿಕೊಂಬರಮ್ಮ, ಸಿಕ್ಕೇ ಸಿಗ್ತವೆ, ಎಲ್ಲೋಯ್ತದೆ.
ಹೇಗಿದೆ ಈಗ? ನೋವಿಲ್ಲ ಈಗ, ಹೋಗಿ ಬರಲೇ, ಕಾಫಿ ತರಲೇ. <laughs> ಹುಡುಕ್ರೇ ಹುಡುಕ್ರಿ, ಮನೆಯೆಲ್ಲ ಹುಡುಕ್ರಿ. ನಿಮ್ಗೇನಾರು ನನ್ ಬ್ಯಾಗ್ ನಿಮ್ ಬ್ಯಾಗ್ ಸಿಕ್ಬಿಟ್ರೆ ಅದಕ್ಕೆ ಸೈ ಅನ್ಕೊಂಬಿಡಿ. ಎಲ್ಲೂ ಇಲ್ಲ, ಏನಕ್ಕಂದ್ರೆ ಅದನ್ನ ಎಲ್ಲಿಡ್ಬೇಕು ಅಲ್ಲಿಟ್ಟು ಬೇಗ ಬಂದು ಜಕ ಜಕ್ನ ಕೆಲಸ ಮುಗಿಸ್ಬಿಟ್ಟಿನಿ. ನಮ್ಮ ಅತ್ತೆಗೂ ಡೌಟ್ ಬರಕಿಲ್ಲ, ಹಂಗ್ ಕೆಲಸ ಮುಗಿಸ್ ಮಡ್ಗೀನಿ. ನಮ್ಮ ಅತ್ತೆನೇ ಬೇಗ ಸುಗುತ್ ಕಳಿಸ್ತಾಳೆ ನೋಡ್ಕ ನಿಮ್ಮಿಬ್ರಿಗೂ.
ಸುಧಾ ಸುಧಾ, ಆ ಬೀರುನೆಲ್ಲ ಬೇಸ್ ಹುಡ್ಕು, ಆ ಬೀರು ಹತ್ರ ಆ ಬೀರು ಅಟ್ಟದ ಮ್ಯಾಗ ಎಲ್ಲಿಟ್ಟಾಳ ಹುಡ್ಕು ಹುಡ್ಕು.
ತುದಾ, ತುದಾ, ಉಕ್ಕು, ಉಕ್ಕು. <laughs> ಹುಡುಕ್ರೇ ಹುಡುಕ್ರಿ, ಎಲ್ಲಿ ಹುಡ್ಕೋದ್ರು ಸಿಗಲ್ಲ ನಿಮ್ಗೆ, ಹುಡುಕ್ರಿ. ಹತ್ತದ ಮೇಲೆ ಹತ್ತಿ ಬೀಳ್ರಿ, ಸಿಗಕ್ಕಿಲ್ಲ ಸಿಗಕ್ಕಿಲ್ಲ. <laughs> ನಮ್ಮ ಅತ್ತೆ ನಮ್ಮ ಅತ್ತೆ ಮನೆ ಒಳಗೊಳ ಮೆಟ್ಟು ಮೆಟ್ಟರಿ ಮೆಟ್ಟು ಕಡಿತಾಳ, ಬರ್ರಿ ನಿಮ್ಗೈತಿ. ನನ್ನೇ ಕಳಿ ಅಂತ ಅಂತೀರಲ್ಲ, ಆ ದುಡ್ಡ ತಗೊಂಡೋಗಿ ನಾನು ಅನಾಥಾಶ್ರಮ ನಡೀತಾನೆಲ್ಲ ಅದಕ್ಕೆ ಕೊಡ್ತೀನಿ. ನಾನು ಎತ್ಕಂತೀನಿ ಎತ್ಕಂತೀನಿ, ಅಷ್ಟು ರೊಕ್ಕ ಎತ್ಕಂತೀನಿ. <laughs>
ಈ ಅಟ್ಟದ ಮ್ಯಾಗೂ ಎಲ್ಲೂ ಕಾಣಕತ್ತಿಲ್ಲ.
ಈ ಇಟ್ಟದ ಮ್ಯಾಗೂ ಎಲ್ಲೂ ಕಾಣಕತ್ತಿಲ್ಲ. ಮನೆಯಾಗ ಬಂಡೆ ಒರ್ಸ್ಕೊಂಡು ಮೊಸರು ತಿಕ್ಕೊಂಡು ಮನೆಯಾಗಿರಿ ಅಂದ್ರೆ ಬತ್ತಾಳ ಬತ್ತಾಳೆ ಬೇರೆ ಮನೆ ವಿಚಾರ ಮಾತಾಡಕ್ಕ. <laughs> ಮೆಟಕ್ಲಾಡಿ.
ಏನಾರು ಬೊಗ್ಳು ಕಳ್ಳಿ ನಾಯಿ, ಬ್ಯಾಗ್ ಸಿಕ್ಕಿದ್ರೆ ತಾನೇ ಜಯಮ್ಮಕ್ಕ ಸರಿಯಾಗಿ ಅಡಿಯೋದು, ಸರಿಯಾಗ ಬಡಿತಾಳ ಬುಡೋದು ಹಾಕಿನ.
<laughs> ನಾನ್ ಬೈತಿದ್ರು ಹೆಂಗ್ ಬೈತಾಳೆ ನೆಲ್ಕೊಂಡು, ನಾಚ್ಕಿಲ್ದವಳು. ಬೇರೆಯವ್ರ ಮನೆ ಏಲ್ ತಿನ್ನಕ್ ಬರ್ತಾಳ, ಥು ನಾಚ್ಕಿಲ್ದವಳೆ.
ಏ ಲಕ್ಷ್ಮಕ್ಕ, ನೀನೇ ಬ್ಯಾಗ್ ಎತ್ಕೊಂಬಂದಿ ಅನ್ನೋದು ನನಗೆ ಕರೆಯಾಗಿ ಗೊತ್ತೈತಿ. ನಾನೇ ನೋಡಿ ನಿಲ್ದಿರೋದೆಲ್ಲ ಮಾತಾಡಕ್ ಬರ್ಬೇಡ. ನೀ ಎತ್ಕೊಂಬಂದಿರೋದು ನನಗೆ ಗೊತ್ತೈತಿ. ನೀನು ಎತ್ಕೊಂಬಂದಿರೋದು ಸುಮ್ಮನೆ ಕೊಟ್ಬಿಡ ಅಕ್ಕಂಗ. ಎದಕ್ಕಂಗ ನ್ಯಾಯ ಮಾಡ್ತಿ? ಹಾ, ಏನೋ ಇಟ್ಟವಳಂತೆ ವಸ್ತುನ ನೀನು ಇಲ್ದಿರೋದೆಲ್ಲ ನಾಟಕ ಮಾಡ್ಕೊಂಡು ಎತ್ಕೊಂಬಂದಿಯ. ಅದನ್ನ ಯಾರೋ ಕೊಟ್ಟಿದ್ದು ಯಾರೋ ಬಿಟ್ಟಿದ್ದು ನಿಂಗೆ ಯಾಕೆ ಬೇಕಿತ್ತು? ಕೊಡೋ ಅವ್ರದ್ದು.
ಏ ಲೌಡಿ, ನಮ್ಮನೆಯಾಗ ಅವತ್ತು ನೆಕ್ಲೆಸ್ ಕತ್ಕೊಂಡೋಗಿ ಮಡಿಕೊಂಡಲ್ಲ, ಅವತ್ತು ಕೊಡೆ ಅಂದಾಗ ನೀನ್ ಕೊಟ್ಟೇನೆ, ಇವಾಗ ಬಂದ್ಬಿಟ್ಟಿದ್ಯಾ? ಹ್ಞೂ ಕಣೆ, ನಾನೇ ಎತ್ಕೊಂಡ್ ಬಂದಿರೋದು ಅದನ್ನ. ಏನೇ ಮಾಡ್ಕಂತಿ ಏನ್ ಮಾಡ್ಕಂತಿ ಅಂತ ಹೇಳಕತ್ತಿರೋದು.
ಹೋಗಿ ಸುಮ್ಮನೆ, ನಿನ್ ಕೈಲಿ ಏನು ಹರ್ಕೊಳಕ್ಕೂ ಆಗಲ್ಲ, ಮಾಡಕ್ಕೂ ಆಗಲ್ಲ. ಎದಕ್ ನನ್ ಮುಂದೆ ಹಿಂಗ್ ಹರ್ಕಂತಿ? ಹೋಗ್ಬಿಡು. ನಾನೇ ಎತ್ಕೊಂಡಿರೋದು ಅಂತ ಹೇಳಕತ್ತಾನೆ ಇಲ್ಲ. ನಮ್ಮನೆ ಎಲ್ಲ ಹುಡ್ಕೋ, ಸಿಕ್ಬಿಟ್ರ ನೀನ್ ಆಮ್ಯಾಗ ಮಾತಾಡು.
ನಾನೇ ನಿನ್ ಲೆಕ್ಲೆಸ ಕತ್ಕೊಂಡು ಹೋಗಿದ್ದಿಲ್ಲ ಕಣ, ನನಗೆ ಯಾಕೆ ಅಂತ ಹಣೆ ಬರ ಬಂದೈತಿ. ನಾನು ಸಾವುಕಾರ ಮನೆ ಸೊಸೆಯಾಗಿ ನಾನು ಲೆಕ್ಲೆಸ್ ಕದಿತೀನಿ, ನಿನ್ನ ಹತ್ರ ನಾಚ್ಕಿಲ್ದೋಳೆ, ಎದಕ್ಕಂಗೆ ಹೇಳ್ತಿ?
ಓಹೋ, ಇವಾಗೇನೋ ಸಾವ್ಕಾರ ಮನೆ ಸೊಸೆ ಆಗಿದ್ದೇವ. ಸಾವ್ಕಾರ ಮನೆ ಸೊಸೆ ಆಗಕ್ಕೂ ಮೊದ್ಲೇ ಎಲ್ಲಿ ನೆಕ್ಲೆಸ್ ಕದಿದ್ದೆ ಗ್ಯಾಪ್ ನಿಟ್ಕ ಮೊದ್ಲು. ಇಲ್ದರದೆಲ್ಲ ಮಾತಾಡಕ್ ಬರ್ಬೇಡ. ನನ್ ಲೆಕ್ಲೆಸ್ ಕತ್ಕೊಂಡ ಹೋಗಿ ಮಡಿಕೊಂಡು ನಾಟಕ ಮಾಡ್ತೀಯೇನೆ? ಏ ನಾಚ್ಕಿಲ್ದೋಳೆ.
ಏ ನಾನು ನಿನ್ನ ಬಗ್ಗೆ ಮಾತಾಡಕ್ ಬಂದಿಲ್ಲ, ನಿನ್ನ ಬಡ್ಸೆ ಕರ್ಕೊಂಡು ಹೋಗೋದು ನೋಡ್ತಾ ಇರೋ ಹೊಸಿ. ನಿಮ್ಮ ನಿಮ್ಮ ಅತ್ತೆ ನಿಮ್ಮ ಗಂಡ ಎಲ್ಲ ಬಡಿಬೇಕು ನಿನ್ಗೆ, ಕದಿಯ ಬುದ್ಧಿ ಕಲ್ತೀಯ ಅಂತೇಳಿ. ನನ್ನನ್ನು ಕತ್ ಕಳಿ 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 ಅಂತಿದೆಲ್ಲ, ಇವತ್ತು ಹೆಂಗೆ ಕತ್ಕೊಂಬಂದೀಯ ನಾಚ್ಕಿಲ್ದೋಳೆ?
ಏ ನಾನ್ ಹೆಂಗಾರ ಕತ್ಕೊಂಬತ್ತೀನಿ ಕಣೆ, ನಿಮ್ಗೆ ಯಾಕೆ ಬೇಕಾಗಿರೋದು? ತಿಕ ಮುಚ್ಕೊಂಡು ಹೋಗಿ. ನೀನ್ ಕದಿಯ ಹೊತ್ತಾಗ ಹಾ ನೀನ್ ಬರೀ ಲೆಕ್ಲೆಸ್ ಕದ್ದಿರ್ಬೋದು, ನಾನು ಎಷ್ಟು ರೂಪಾಯಿ ರೊಕ್ಕ ಕದ್ದೀನಿ ಅಂತ ನನಗ್ ಗೊತ್ತೈತಿ. ಹೋಗ್ ಸುಮ್ಕ.
ಅಯ್ಯೋ ಅಯ್ಯೋ ಮನೆ ಒಳಕ್ಕೆಲ್ಲ ಬಂದ್ಬಿಟ್ಟೇನೆ ದರಿದ್ರದೋಳೆ, ಇಂಥ ಲಂಗ ಹಾಕೊಂಡು ನಮ್ಮ ಮಟ್ಟಿಗೆ ಬರ್ಬೇಡ ಅಂತಂದಿನಿ. ಬಂದಿಯೇನೆ ಜಯಮ್ಮ? ಎದಕ್ಕೆ ಬಂದೆ, ಎದಕ್ಕೆ ಬಂದೆ? ನಡಿಯ ವರ್ಗ.
<laughs> ನಂಗ್ ಹೊಡಿಬೇಕು ಅಂತ ಬಂದ್ರಲ್ಲೇ ನೋಡ್ರಿ, ಈಗ ನಾ ಮತ್ತೆ ನಿಮ್ಗೆ ಹೆಂಗ್ ಬಾರಿಸ್ತಾಳ ಅಂತೇಳಿ ಸರಿಯಾಗಿ ಬಡಿಸ್ಕೊಳ್ಳಿ, ನೋಡ್ತಾ ಇರ್ರಿ ಹಂಗೆ.
ಅಯ್ಯೋ ಅತ್ತೆ ಅತ್ತೆ, ಇದು ನಾನು ಜಯಮ್ಮಕನ, ಅವಳು ಲಕ್ಷ್ಮಿ ನನ್ನ ಬ್ಯಾಗ್ ಕತ್ಕೊಂಬಂದ್ಬಿಟ್ಟವಳೆ, ಅದಕ್ಕೆ ಬಿಡು, ನೀನು ಜುಟ್ಟು ಹಿಡ್ಕೊಂಬಿಡ ಬಿಡು, ಹೊರಗೆ ನಾನೇ ಬರ್ತೀನಿ ಬಿಡು. ಏ ಗೊತ್ತು ಕಣೆ ನೀ ಜಯಮ್ಮ ಅಂತೇಳಿ, ನನ್ಗೇನು ಕಣ್ಣೇನಾರು ಹಿಂಗೆ ಹೋಗ್ಬಿಟ್ಟವ, ಕಣ್ ಕಾಣಕ್ಕಿಲ್ಲ ಏನ? ಹಾಂ, ಚಸ್ಮಾ ತಗೋದ್ರೆ ಕಣ್ ಕಾಣಕ್ಕಿಲ್ಲ, ಹಂಗ ಕಣ್ ಕಾಣಕ್ಕಿಲ್ಲ ಏನ? ನಾನು ಬೇಸ್ ನೋಡಿ ನೀ ಜಯಮ್ಮ ಅಂತ ನನಗೂ ಗೊತ್ತೈತಿ. ಎದಕ್ಕೆ ಬಂದೆ ನಮ್ಮ ಮನೆ ಒಳಕ? ಎದಕ್ಕೆ ಬರಕೋಯ್ತಿ ಇಂಥ ಬಟ್ಟೆಗಳು ಹಾಕೊಂಡು? ನನ್ನ ಸೊಸೆಗೆ ಹಾಕಿದ್ರೆ ಮೆಟ್ಟರಿ ಮಟ್ಟು ಕೊಡಿತೀನಿ ನಾನು. ನೀನು ಯಾಕೆ ಹಾಕೊಂಬಂದಿ? ನಡಿ ವರ್ಗ ನಡಿ, ಎದಕ್ಕೆ ಬಂದಿ? ನನ್ನ ಸೊಸೆ ನಿನ್ ಬ್ಯಾಗ್ ಕತ್ಕೊಂಬಂದವಳೆ, ನಿನ್ ಬ್ಯಾಗ ಆಕಿಗೆ ನಾಚ್ಕಿಲ್ವೇನೆ ಕತ್ಕೊಂಬರಕ? ಆಕಿ ಬೆಳಗ್ಗೆಯಿಂದ ಮನೆ ಒರ್ಸ್ಕಂತ, ಬಂಡೆ ತಿಂಕ ಇದು ಬಂಡೆ ತಿಕ್ಕಂತ, ಮುಸ್ರೆ ತಿಕ್ಕಂತ, ಬಟ್ಟೆಗಳು ಬಡ್ಕಂತ ಮನೆಯಾಗೆ ಐತಿ. ಎಂತ ಮಾತಾಡೋದು ನೀನು? ಎಂತದೇ ಮಾತಾಡೋದು? ನನ್ನ ಸೊಸೆ ಮನೆಯಾಗ ಅವಳ, ಏನಾರು ಅಂದ್ಗಿಂದಿ ಅಂದ್ರೆ ನೋಡು ಬಟ್ಟೆ ಎಲ್ಲ ಹೆಂಗ್ ಮಡ್ಚಿಟ್ಟಾಳ, ಅದು ಐರನ್ ಮಾಡಿ. ನಡಿಯವರ್ಗ ನಡಿವರ್ಗ. ಅಯ್ಯೋ ಚಿಕ್ಕತ್ತಿಯೋ, ಅವಳು ಬೇಕು ಬೇಕಂತೇಳಿ ನಾಟಕ ಮಾಡಕತ್ತಾಳ ಕಣತ್ತೆ. ನಿಜವಲ್ವೇ ಬ್ಯಾಗ್ನ ಎತ್ಕೊಂಬಂದವಳೆ, ಎತ್ಕೊಂಬಂದು ನಾಟಕ ಮಾಡಕಂತೇಳಿ ಇಲ್ಲಿ ಇದು ಮಾಡಕತ್ತಾಳ. ಎಲ್ಲನೂ ಕೆಲಸ ಮುಗಿಸ್ಬಿಟ್ಟವಳ, ಪಟಾಪಟ್ನ ಬಂದು ಯಾವ ಐರನ್ನು ಮಾಡಿಲ್ಲ. ಇದೇನಾರು ಐರನ್ ಮಾಡಿರೋ ಥರ ಕಾಣಿಸ್ತಾವ ಬಟ್ಟೆಗಳು ನೋಡಿಲಿ, ಹಂಗೆ ಮಡ್ಚಿಕ್ಕಾಳ. ನನ್ನ ಬ್ಯಾಗ್ ಕತ್ಕೊಂಬಂದ್ಬಿಟ್ಟು ನಾಟಕ ಮಾಡಕತ್ತಾಳ ಇವಳು. ಏನ್ ನಡಿಯ ಮೊದಲು ವರಕ್ಕ, ನಡಿ ನೀನು. ಆಮ್ಯಾಗ ಯಾರು ನಾಟಕ ಮಾಡಕತ್ತಾರ ಯಾರು ನಾಟಕ ಮಾಡಕತ್ತಿಲ್ಲ ನಾನು ಹೇಳ್ತೀನಿ, ನಡಿ ನಡಿಯಲ್ಲ ನೋಡಿ.
ನೋಡೆ ಮಿಟಕ್ಲಾಡಿ, ತಿರುಗ್ ನೋಡು, ನಮ್ಮ ಅತ್ತೆ ಹೆಂಗ್ ಎಳ್ಕೊಂಬತ್ತಾಳೆ ದರ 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 ಅಂತೇಳಿ. ತಿರುಗ್ ನೋಡೆ.
ಅಯ್ಯೋ ಕಾಳಿ ಅತ್ತೆ, ನೀನೇ ಹಿಂಗೆ ಹಿಡ್ಕೊಂಡಿಯ ಜಯಮಕ್ಕನ ಬಿಡು. ಅಯ್ಯೋ ನಿನ್ ಸೊಸೆ ಬ್ಯಾಗ್ ಹಿಡ್ಕೊಂಬಂದು ನಾನೇ ಕಣ್ಣಾರ ನೋಡೀನಿ, ಅದಕ್ಕೆ ಹೇಳಕತ್ತಿರೋದು. ಬ್ಯಾಗ್ ಹಿಡ್ಕೊಂಡು ಕತ್ಕೊಂಡು ಓಡ್ ಬಂದು ನಿನ್ ಸೊಸೆ. ನೀನ್ ಮಾತಾಡ್ಬೇಡ ಕಣೆ, ಎಲ್ಲ ಹುಡಿ, ನೀನ್ ಮಾತಾಡ್ಬೇಡ. ನಿನ್ ಥರ ಕದಿಯೋ ಬುದ್ಧಿ ನನ್ನ ಸೊಸೆಗಿಲ್ಲ ಕಣ. ನೀನ್ ಬೇಕಾದ್ರೆ ಹೇಳು ದೊಡ್ಡ ಕದುಕಳಿ. ನಮ್ಮನೆಯಾಗಿ ನನ್ನ ಸೊಸೆ ನಾನು ಮಾಡ್ಸಿದ್ ಲೆಕ್ಲೆಸ್ನಾಗಿ ಕತ್ಕೊಂಡು ಓಡೋದವಳು ನೀನು. ನೀನೇನು ಮಾತಾಡ್ತೀಯ? ಹೋಗಿ ಸುಮ್ಕ. ಏ ನಾನೇನು ಕದ್ದಿಲ್ಲ ಕಣ, ನಿನ್ ಸೊಸೆ ತರ ಕದ್ದು ಕಳಿಯಲ್ಲ. ಬ್ಯಾಗಾಗ ಏನೋ ರೊಕ್ಕಿಟ್ಟಿದ್ಲೋ ಇಲ್ಲಾಂದ್ರೆ ಏನೋ ಇಟ್ಟಿದೆ ಅಂದ್ಲು ಜಯಮ್ಮಕ್ಕ, ಅದನ್ನ ಎತ್ಕೊಂಡು ಓಡ್ ಬಂದವಳಂತೆ ನಿನ್ ಸೊಸೆ. ನಿನ್ ಸೊಸೆ ಕದ್ದು ಕಳಿ ಕಣ. ಏ ನನ್ನ ಸೊಸೆ ಆಗ್ಲೇ ಬಂದು ಮಲ್ಕೊಂಡಿದ್ದು ಎಲ್ಲ ಕೆಲಸ ಮಾಡೋಳ, ಎಲ್ಲೂ ಹೊರಗೆ ಹೋಗಿಲ್ಲ. ಆಕೆ ಆಕೆ ಬಗ್ಗೆ ಎದಕ್ಕೆ ಮಾತಾಡ್ತಿ, ಎದಕ್ಕೆ ಮಾತಾಡ್ತಿ? ಸರಿಯಾಗಿ ಬಡಿಬೇಕೇನಾ? ನಡೀರೆ ವರ್ಗ, ನಡೀರೆ ನಮ್ಮ ಮನೆಯಿಂದ. ಅಯ್ಯೋ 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 ಬಿಡೆ ನಮ್ಮವ್ವ ತಾಯಿ, ನಿನ್ ಸೊಸೆನೇ ಕಣ ಕದ್ದಿರೋದು. ನನ್ನ ಬ್ಯಾಗ್ ಕತ್ಕೊಂಬಂದವಳೆ, ಅದ್ರಾಗ ಚೀಟಿ ಇದ್ರ ಲಾಟ್ರಿ ಟಿಕೆಟು ರೊಕ್ಕ ಹೊಡಿಯುತ್ತೆ ಅಂತೇಳಿ ಕತ್ಕೊಂಬಂದವಳೆ ಲೌಡಿ ಮುಂಡೆ ಅವಳು. ಬಿಡೆ ಬಿಡಮ್ಮ.
ನೋಡಿದ್ರೆ ಅತ್ತೆ, ನೋಡಿದ್ರೆ ಎಂತ ಸುಳ್ಳು ಹೇಳಕತ್ತಾರ. ನಾನು ಯಾಕೆ ಇವ್ರ ಲೆಕ್ಲೆಸ್ ಕದಿಲಿ, ಇವ್ರ ರೊಕ್ಕ ಕದಿಲಿ, ಲಾಟ್ರಿ ಟಿಕೆಟ್ ಕದಿಲಿ, ನನ್ಗಂತ ಬೇಡ ಬರ ಏನ್ ಬಂದೈತಿ? ನೀನು ನನ್ ಲೆಕ್ಲೆಸ್ ತೀರ್ಸೋದಾಗ್ಲಿ, ಈ ಸುಧಾ ಕದ್ದಿದಾಗ, ಈ ಜಯಮ್ಮ ಹೇಳ್ಕೊಟ್ಟಿದ್ದಾಗ ನೀನ್ ಅವಾಗ್ಲೇ ಅಂದೆ, ನಿಂದು ಆಗಿದ್ದೋಯ್ತು ಬಿಡು ಮಗ, ನಮ್ಗೆ ಯಾಕ ಅಂತೇಳಿ ಸುಮ್ನಾಗ್ಬಿಟ್ಟ. ನಾನು ಸುಮ್ನಾಗಿನಿ. ಇವ್ರ ದುಡ್ಡ ಮೇಲೆ ನನ್ಗೆ ಯಾಕೆ ಆಸೆ ಐತಿ? ನೀನೇ ಹೇಳ.
ನಾಟಕದೊಳೆ ನಾಟಕದೊಳೆ, ನಿನ್ನ ನಾಟಕ ಇಲ್ಲ. ನಾನು ನಿಮ್ಮ ಅತ್ತೆ ಹತ್ರ ನಡಿಬೋದು, ನಮ್ಮ ಹತ್ರ ನಡೆಯಕ್ಕಿಲ್ಲ. ನನಗೆ ಗೊತ್ತೈತಿ ಕಣೆ, ನನ್ನ ಲೆಕ್ಲೆಸ್ ಎಲ್ಲ ನಿನ್ನ ಲೆಕ್ಲೆಸ್ನ ನಾನು ಕದಿ ಅಂತ ಹೇಳ್ಕೊಟ್ಟಿಲ್ಲ, ಬಿಟ್ಟು ಇಲ್ಲ. ಕದ್ದಿರೋರು ಯಾರೋ ನಮ್ಮ ಮೇಲೆ ಯಾಕೆ ಏತಾಗ್ತೀಯಾ? ನಿಂದು ಬ್ಯಾಗ್ನ ನಾನು ಎತ್ಕೊಂಬಂದಿನ, ಎದಕ್ಕೆ ಸುಳ್ಳು ಹೇಳ್ತಿ? ಎದಕ್ಕೆ ಸುಳ್ಳು ಹೇಳ್ತಿ? ಏನೇ ಏನೇ ಮಾತಾಡ್ತಿರೋದು? ನಡಿಯೇ, ನಿಮ್ಮ ಅತ್ತೆಗೆ ಒಪ್ಪಿಸ್ತೀನಿ ನಡಿಯೇ. ನಿಮ್ಮ ಅತ್ತೆ ಇಲ್ದಿರೋದೆಲ್ಲ ಮಾತಾಡ್ತಾಳಲ್ಲ, ಯಾರು ಕೊಡ್ಸಿದ್ದು ಲಾಟ್ರಿ ಟಿಕೆಟ್ ನಿಂಗೆ? ನಡಿ ಹೇಳುವಂತೆ, ನಡಿ ನಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.